ರಾಗಿ ರೊಟ್ಟಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತನೋ, ಟೈಮ್ ತೊಗೊಳುತ್ತೆ ಅಂತನೋ, ಅಥವಾ ಮತ್ಯಾವುದೋ ಒಂದು ಕಾರಣದಿಂದಾಗಿ ಹಿಂದೆ ಮುಂದೆ ನೋಡ್ತಿರ್ತೀವಿ. ಬಟ್ ಇವತ್ತಿನ ರೆಸಿಪಿನಲ್ಲಿ ತುಂಬ ಕ್ವಿಕ್ಕಾಗಿ ಮನೆಯಲ್ಲಿ ರುಚಿಯಾಗಿ ಯಾವ ರೀತಿ ರಾಗಿ ರೊಟ್ಟಿ ಮಾಡೋದು ಅಂತ ಹೇಳ್ಕೊಡ್ತೀನಿ. Welcome back to my YouTube channel. ಎಷ್ಟು ಜನಕ್ಕೆ ಅಡುಗೆ ಮಾಡ್ತಿದ್ದೀರಾ ಅನ್ನೋದನ್ನು ನೋಡಿಕೊಂಡು ಇಲ್ಲಿ ರಾಗಿ ಹಿಟ್ಟನ್ನು ತಗೊಳ್ಳಿ. ನಾನಿಲ್ಲಿ ಎರಡು ಕಪ್ ರಾಗಿ ಹಿಟ್ಟಿಗೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು, ಹಾಗೆ ಒಂದು ಕಪ್ಪಷ್ಟು ಚಿರೋಟಿ ರವೆ, ಅಂದರೆ ಸಣ್ಣ ರವೆ ಬರುತ್ತಲ್ಲ ಆ ರವೆನ ತೊಗೊತಾ ಇದ್ದೀನಿ. ಯಾಕಂದರೆ ಈಸಿಯಾಗಿ ಬರುತ್ತೆ. ಅಲ್ಲಿ ನೋಡಿರ್ಬೋದು ನೀವು, ಬರೀ ರಾಗಿ ಹಿಟ್ಟನ್ನು ಯೂಸ್ ಮಾಡೋದ್ರಿಂದ ರೊಟ್ಟಿ ಎಳಿಬೇಕಾದ್ರೆ, ಅಂದರೆ ರೊಟ್ಟಿ ತಟ್ಟಬೇಕಾದ್ರೇ ಕಿತ್ತೋಗ್ತಾ ಇರತ್ತೆ. ಆ ಥರ ಆಗೋದಿಲ್ಲ. ಅಕ್ಕಿ ಹಿಟ್ಟು ಮತ್ತು ರವೆ ಕೂಡ ಒಂದು ಹೆಲ್ದಿ ಆಗಿರೋದ್ರಿಂದ ಮಿಕ್ಸ್ ಮಾಡ್ಕೋತೀವಿ. ಬೇಗ ಮಾಡಬೇಕು ಅಂದಾಗ, ತುಂಬ ಅರ್ಜೆಂಟ್ ಇದೆ ತಿನ್ನಬೇಕು ಅನ್ನಿಸ್ತದೆ ಅಂದಾಗ ಈ ಥರ ಮಾಡ್ಕೊಳ್ಳಿ. ಏನೂ ಚೇಂಜಸ್ ಆಗೋದಿಲ್ಲ ಟೇಸ್ಟಲ್ಲಿ, ತುಂಬ ಚೆನ್ನಾಗಿರುತ್ತೆ ಮತ್ತು ಕ್ವಿಕ್ಕಾಗೂ ಬರುತ್ತೆ. ಒಂದು ರೊಟ್ಟಿ ಕೂಡ ಹಾಳಾಗೋದಿಲ್ಲ. ಅದಾದಮೇಲೆ ಒಂದು ಸ್ವಲ್ಪ ಉಪ್ಪು ಮತ್ತು ಜೀರಿಗೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಫ್ಲೇವರ್ಗೋಸ್ಕರ ಕೊತ್ತಂಬರಿ ಸೊಪ್ಪನ್ನ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲನೂ ಹಾಕ್ಕೊಂಡು ನೀರು ಹಾಕ್ಕೊಳ್ದಿರ ಡ್ರೈ ಆಗಿರುವಂಥ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಒಂದು ಹದಕ್ಕೆ, ಈ ಹದಕ್ಕೆ ಬರೋ ಹಾಗೆ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ನಾವಿಲ್ಲಿ ರವೆ ಯೂಸ್ ಮಾಡಿದ್ದೀವಿ, ಅದರಿಂದಾಗಿ ಸ್ವಲ್ಪ ಹೊತ್ತು ಹಿಟ್ಟನ್ನು ನೆನೆಯಕ್ಕೆ ಬಿಡಿ. ಒಂದು ಐದರಿಂದ ಹತ್ತು ನಿಮಿಷ ಇಟ್ಟರೆ ಸಾಕಾಗತ್ತೆ. ಅದಾದಮೇಲೆ ಕಾದಿರೋಂಥ ಹೆಂಚಿನ ಮೇಲೆ ಈ ರೀತಿ ಸ್ವಲ್ಪ ಹಿಟ್ಟನ್ನು ತಗೊಂಡು ತೆಳ್ಳಗೆ ನಿಮ್ಮ ಕೈಗಳ ಸಹಾಯದಿಂದನೇ ಈ ಥರ ಇದು ಮಾಡ್ಕೋಬೋದು. ನೀವು ಹೆಂಚು ತುಂಬ ಚೆನ್ನಾಗಿ ಕಾದಿರಬೇಕು, ಅದಕ್ಕೋಸ್ಕರ ಇಲ್ಲಿ ನೀವು ರೊಟ್ಟಿನ ಎಳಿಬೇಕಾದ್ರೆ ಸ್ವಲ್ಪ ಸ್ವಲ್ಪ ಕೈಗೆ ನೀರು ಹತ್ಕೊಂಡು ಎಳೆದ್ರೆ ನೀಟಾಗಿ ತೆಳ್ಳಗೆ ದೋಸೆ ಥರ ಬರುತ್ತೆ ರೊಟ್ಟಿ, ನೀವೇ ನೋಡ್ಬೋದು. ಅದಾದಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಡಿ. ಅದಾದಮೇಲೆ ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡನ್ನ ಬಿಟ್ಟು ತೆಗೆದುಬಿಟ್ಟು ಎಣ್ಣೆ ಅಥವಾ ಬೆಣ್ಣೆ ಅಥವಾ ತುಪ್ಪನ ಅದರಲ್ಲಿ ಹಾಕ್ಕೊಂಡ್ರೆ ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ಸೊ ಈ ರೀತಿ ಇರುತ್ತೆ. ಹಾಕ್ಕೊಂಡು ಮತ್ತೆ ಇದನ್ನು ನಿಧಾನಕ್ಕೆ ತಿರುಗಿಸ್ಕೊಂಡು ಇನ್ನೊಂದು ಕಡೆ ಕೂಡ ಬೇಯಿಸ್ಕೊಳ್ಳಿ. ನೀವು ನೋಡ್ಬೋದು ಇಲ್ಲಿ ನಾನು ತೆಗಿತಾ ಇದ್ದರೆ ಎಷ್ಟು ನೀಟಾಗಿ ಅದು ಬರ್ತಾಯಿದೆ, ಹಾಗೆ ಎಷ್ಟು ತೆಳ್ಳಗಿದೆ ಅಂಥೇಳಿ. ರಾಗಿ ರೊಟ್ಟಿ ಈ ಥರ ಬರೋದಕ್ಕೆ ಚಾನ್ಸೇ ಇರೋದಿಲ್ಲ. ಯಾವ ರೀತಿ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ತುಂಬ ತೆಳ್ಳಗೆ ಪೇಪರ್ ಥರ ಬಂದಿರುತ್ತೆ. ತಿನ್ನೋದಕ್ಕೂ ಅಷ್ಟೇ, ಎರಡು ರೊಟ್ಟಿ ತಿನ್ನೋರು ನಾಲ್ಕರಿಂದ ಐದು ರೊಟ್ಟಿ ಪಕ್ಕಾ ತಿಂತಾರೆ. ಅಷ್ಟು ಟೇಸ್ಟಿಯಾಗಿರುತ್ತೆ, ಸಿಂಪಲ್ಲಾಗಿ ಹೆವಿ ಕೂಡ ಅನಿಸೋದಿಲ್ಲ ನೋಡಿ.
ಕ್ವಿಕ್ಕಾಗಿ ನಮ್ಮ ರಾಗಿ ರೊಟ್ಟಿ ರೆಡಿ ಆಯಿತು. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಗೆ ಯಾವುದಾದ್ರೂ ರೆಸಿಪಿನ ನೀವು ಹುಡುಕ್ತಾ ಇದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸ್ಕೊಡಿ. ನನಗೆ ಗೊತ್ತಿರುವಷ್ಟು ಅದ್ರ ಬಗ್ಗೆ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. Thank you so much for watching. ಈ ರೊಟ್ಟಿನ ಯಾವುದೇ ರೀತಿ ಚಟ್ನಿ ಅಥವಾ ಪಲ್ಯಗಳ ಜೊತೆ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ನಾನಿವತ್ತು ಇದ್ರ ಜೊತೆಗೆ ಕುಂಬಳಕಾಯಿ ಪಲ್ಯನ ಮಾಡ್ಕೊಂಡಿದ್ದೀನಿ. ಯಾರಿಗಾದರೂ ಕುಂಬಳಕಾಯಿ ಪಲ್ಯದ್ದು ರೆಸಿಪಿ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ನಾನು ಖಂಡಿತ ವೀಡಿಯೋ ಮಾಡಿ ನಿಮಗೋಸ್ಕರ ಅಪ್ಲೋಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫೈ ಆಗ್ತವೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಈ ಈ ರೆಸಿಪಿನ ಟ್ರೈ ಮಾಡಿದ್ರಿ, ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. Thank you so much for watching. Thank you.